ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ಕರ್ಣ ಸಾಹಿತ್ಯಳ ಕುತ್ತಿಗೆಗೆ ಅವರ ತಂದೆ ಹೇಳ್ದಾಗೆ ಕರಿಮಣಿ ಬೀಳಬೇಕು, ಅದಕ್ಕೋಸ್ಕರ ತನ್ನ ಜೀವ ಕೂಡ ಪಣಕ್ಕಿಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಿದ್ರೆ ಕರ್ಣನ ನಿರ್ಧಾರ ಏನಾಗಿದೆ? ಕರ್ಣನ ಒಂದು ಆ ಒಂದು ತಗೊಂಡಿರೋ ಸ್ಟೆಪ್ಪಿಂದ ಯಶಸ್ವಿ ಆಗತ್ತಾ? ಈ ಕಡೆ ಸಾಹಿತ್ಯ ಮದುವೆ ಆಗತ್ತಾ ಇಲ್ವಾ? ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಶ್ವನಾಥ್ ಅವರ ಜೀವನ ಕಾಪಾಡೋಕೆ ಮುಂದಾಗ್ತಿರುವುದೇ ಕಾರಣ. ಅವರ ಒಂದು ಜೀವ ಈ ರೀತಿ ಪ್ರಾಣಾಪಾಯಕ್ಕೆ ಸಿಕ್ಕಾಕೊಂಡಿರುವುದೇ ಕಾರಣನಿಂದ. ಆದರೆ ಇಲ್ಲಿ ಯಾವಾಗ ಸ್ಮಶಾನದಲ್ಲಿರೋ ವಿಶ್ವನಾಥ್ ಅವರ ಹತ್ರ ಹೋಗಿ ತನ್ನ ತಪ್ಪಿಗೆ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಟ್ಟು ಅವರು ಹೊಡೆದದ್ದೆಲ್ಲ ಹೊಡೆಸ್ಕೊಂಡು ಎಷ್ಟು ಬೇಕಿದ್ರೂ ಹೊಡೆಸ್ಕೋತೀನಿ, because ನಾನು ತಪ್ಪು ಮಾಡಿದ್ದೀನಿ, ನಿಮ್ಮ ಮಗಳು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನನ್ನ ತಪ್ಪು ತಿಳುವಳಿಕೆಯಿಂದ ಇಷ್ಟೆಲ್ಲ ಒಂದು ದೊಡ್ಡ ಬ್ಲಂಡರ್ ಸಂಭವಿಸಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ದೆ ತಡ ನನ್ನ ಮಗಳ ಜೀವನ ಹಾಳಾಗೋಯ್ತಲ್ಲ, ನಾನು ಸಾಯೋದ್ರ ಒಳಗೆ ಅವಳ ಜೀವನನ ಸರಿಪಡಿಸಿ ಸಾಯಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿ ತನ್ನ ಹೆಂಡತಿ ಹತ್ರ ಸಮಾಧಿ ಬಳಿ, ನೋಡಿದ್ಯಾ ನಾನು ಹೇಳಲಿಲ್ವಾ ನನ್ನ ಮಗಳು ರತ್ನ ಅಂತ, ಅವಳ ಬಗ್ಗೆ ಕೆಟ್ಟದಾಗೆ ಮಾತಾಡಿದ ವ್ಯಕ್ತಿನೇ ಇವತ್ತು ಬಂದು ಸರಿ ನಂದು ತಪ್ಪಾಯಿತು ಅಂತ ಹೇಳ್ತಿದ್ದಾನೆ. ನಾನು ಹೇಳಿದ ಮಾತು ನಿಜ ಆಯಿತು. ನನ್ನ ಮಗಳನ್ನ ಎಷ್ಟು ಚಂದ ಬೆಳೆಸಿದೆ, ನನ್ನ ಮಗಳು ಯಾವತ್ತೂ ಕೂಡ ಸಂಸ್ಕಾರ ಬಿಟ್ಟು ಆಚೆ ಹೋದವಳಲ್ಲ. ಜೊತೆಗೆ ನನ್ನ ಮಗಳು ಏನು ತಪ್ಪು ಮಾಡಿರೋದಕ್ಕೆ ಇದನ್ನೆಲ್ಲ ಅನುಭವಿಸ್ಬೇಕು, ಪಾಪ ಅವಳು ಏನು ತಪ್ಪು ಮಾಡಿದಾಳೆ ಅಂತ ತಮ್ಮ ಹೆಂಡತಿ ತಮ್ಮ ಹೆಂಡತಿ ಬಳಿ ಹೇಳ್ಕೊತಿದ್ದಾರೆ. ಜೊತೆಗೆ ನೀನು ಮಾಡಿರೋ ತಪ್ಪಿದ ನನ್ನ ಮಗಳು ಜೀವನನೇ ಹಾಳಾಗ್ತದೆ. ನನ್ನ ಹೆಂಡತಿ ನನಗೆ ಮಗು ಕೊಟ್ಟು ಒಪ್ಪಿಸ್ಬಿಟ್ಟು ಹೋದ್ಲು, ಆದರೆ ಇಷ್ಟು ವರ್ಷ ನನ್ನ ಮಗಳನ್ನ ಜೋಪಾನವಾಗಿ ಸಾಕಿ ನಾನು ಸಾಯೋದ್ರ ಒಳಗೆ ಅವಳನ್ನ ಒಂದು ಗೂಡಿಗೆ ಸೇರಿಸ್ಬೇಕು ಅಂತ ಈ ಕರಿಮಣಿನ ಅವಳ ಕುತ್ತಿಗೆಗೆ ಬೀಳ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಆದರೆ ಅದನ್ನು ಕೂಡ ಬಂದು ಹಾಳು ಮಾಡಿಬಿಟ್ಟಲ್ಲ. ನಾನು ಸತ್ತು ಹೋದರೆ ನನ್ನ ಮಗಳಿಗೆ ಯಾರು ದಿಕ್ಕು, ನನ್ನ ಹೆಂಡತಿ ಕೇಳೋ ಪ್ರಶ್ನೆಗೆ ನಾನು ಏನತ್ರ ಉತ್ತರ ಕೊಡಲಿ ಅಂತ ಪೆಚಾಡ್ತಿದ್ದಾರೆ. ಈ ಕಡೆ ಅಪ್ಪ ಕಾಣಿಸ್ತಿಲ್ಲ ಅಂತ ಸಾಹಿತ್ಯ ಸ್ಮಶಾನದ ಕಡೆನೇ ಬರ್ತಿದ್ರೆ, ಈ ಕಡೆ ಎಷ್ಟು ಬೇಕಿದ್ರು ಹೊಡೀರಿ ಅಂಕಲ್, ನಾನು ಹೊಡಿಸ್ಕೋತೀನಿ, ನಾನಂತ ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಿದ್ದಾನೆ. ಜೊತೆಗೆ ಈ ಕಡೆ ಅವ್ರಿಗೆ ಕೆಮ್ಮು ಶುರುವಾಗತ್ತೆ. ತಕ್ಷಣ ಈ ಕಡೆ ಹಾಸ್ಪಿಟಲ್ಗೆ ಬನ್ನಿ ಅಂಕಲ್ ಅಂತ ಹೇಳ್ತಿದ್ರೆ, ಬೇಡ ನೀನಂತೂ ನಾನು ಮುಟ್ಬೇಡ ಅಂತ ಹೇಳ್ತಿದ್ರೆ, ಪ್ಲೀಸ್ ಅಂಕಲ್ ನಿಮಗೆ ಮೆಡಿಸಿನ್ ಅವಶ್ಯಕತೆ ಇದೆ, ಪ್ಲೀಸ್ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕಾರಲ್ಲಿ ಹೋಗ್ತಿದ್ದಾರೆ. ಈ ಕಡೆ ನಾನು ಬದುಕಬೇಕು, ನನ್ನ ಮಗಳಿಗೆ ಕರಿಮಣಿ ಬೀಳಬೇಕು, ನನಗೆ ನೂರು ವರ್ಷ ಬದುಕುವ ಆಸೆ ಇಲ್ಲ, ಆದರೆ ನನ್ನ ಮಗಳು ಮದುವೆ ಆಗೋ ತನಕನಾದರೂ ನಾನು ಬದುಕಲೇಬೇಕು, ನಾನು ಬದುಕ್ತೀನಿ ಅಲ್ವಾ ಅಂತ ಹೇಳ್ತಿದ್ರೆ, ಖಂಡಿತ ಅಂಕಲ್ ನೀವು ಬದುಕ್ತೀರಾ, ನಿಮ್ಗೇನೂ ಕೂಡ ಆಗೋದಿಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಹೋಗಿ ತಮ್ಮನ ಜೊತೆ ಹುಡುಕ್ತಿದ್ರೆ ಅಲ್ಲಿ ಕಾಣಿಸ್ತಾನೆ ಇಲ್ಲ. ಈ ಕಡೆ ಕರ್ಣ ಕಾಲ್ ಮಾಡಿ ಡಾಕ್ಟರ್ಗೆ ನಾನು ಕರ್ಕೊಂಡು ಬರ್ತಿದ್ದೀನಿ ವಿಶ್ವನಾಥ್ ಅವ್ರನ್ನ ಟ್ರೀಟ್ಮೆಂಟ್ಗೆ ರೆಡಿ ಮಾಡ್ಕೊಳ್ಳಿ, ಅವ್ರು ತುಂಬ ಸೀರಿಯಸ್ ಇದ್ದಾರೆ ಅಂತ ಹೇಳ್ತಾರೆ. ತಕ್ಷಣ ಟ್ರೀಟ್ಮೆಂಟ್ಗೆ ರೆಡಿ ಮಾಡ್ಕೋತಿದ್ದಾರೆ. ಈ ಕಡೆ ಮನೆಯವ್ರಿಗೂ ಕೂಡ ವಿಶ್ವ ಗೊತ್ತಾಗುತ್ತೆ, ಸಾಹಿತ್ಯವಾಗೂ ಕೂಡ ಯಾರೂ ಕರ್ಕೊಂಡು ಬರ್ತಿದಾರಂತೆ. ಅಪ್ಪ ಸಿಕ್ಕಿದ್ದಾರೆ, ವಾಪಸ್ ಬಾಮ್ಮ ಅಂತಾರೆ. ಆ ಸ್ಮಶಾನದಿಂದ ತಮ್ಮನ ಜೊತೆ ಹೊರಟಿದ್ದಾರೆ ಸಾಹಿತ್ಯ ಕೂಡ. ನಂತರ ಈ ಕಡೆ ನೋಡಪ್ಪ, ಈ ಕರಿಮಣಿ ನನ್ನ ಮಗಳು ಕುತ್ತಿಗೆಗೆ ಬಿದ್ದುಬಿಟ್ರೆ ಅಲ್ಲಿಗೆ ನನ್ನ ಜೀವನ ಪಾವನೆ ಆಗ್ಬಿಡುತ್ತೆ. ನನ್ಗೆ ನೂರು ವರ್ಷ ಬದುಕೋ ಆಸೆ ಇಲ್ಲ, ಜಸ್ಟ್ ನನ್ನ ಮಗಳು ಮದುವೆ ನೋಡ್ಬೇಕು ನಾನು, ಅವಳ ಜೀವನ ಸರಿ ಹೋಗ್ಬೇಕು. ನೋಡಿದ್ಯಾ ಎಂಥ ವಿಪರ್ಯಾಸ, ನನ್ನ ಮಗಳ ಜೀವನನ ಹಾಳು ಮಾಡಿ ನನ್ನ ಈ ಪರಿಸ್ಥಿತಿಗೆ ತಳ್ಳಿದ್ ನಿನ್ನೆ ನನ್ನ ಜೀವ ಉಳಿತಿದ ಉಳಿಯತ್ತ ಅಂತ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಎಂಥ ವಿಪರ್ಯಾಸ ಅಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹಾಸ್ಪಿಟಲ್ ಬರುತ್ತೆ. ಈ ಕಡೆ ವಿಶ್ವನಾಥ್ ಅವ್ರನ್ನ ಸ್ಟ್ರೆಚರಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಗಾಡಿ ನಿಲ್ಲಿಸಿ ಬರುವುದಕ್ಕೆ ಹೋಗಿದ್ದಾರೆ ಕರ್ಣ. ನಂತರ ಈ ಕಡೆ ಮನೆಯವರು ಎಲ್ಲರೂ ಕೂಡ ಇದ್ದಾರೆ, ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಅಪ್ಪ ನಾನು ಬದುಕಬೇಕು ಅಂತ ಅಪ್ಪನ ಬಳಿ ವಿಶ್ವನಾಥ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಕೈಯಲ್ಲಿ ಕರಿಮಣಿನ ಇಟ್ಕೊಂಡಿದ್ದಾರೆ. ನಂತರ ಅವ್ರು ಡಾಕ್ಟರ್ನ ಕರೆಯೋದಕ್ಕೆ ಅಂತ ಹೋಗ್ತಿದ್ದಾಗೆ ಈ ಕಡೆ ಕರ್ಣ ಬರ್ತಾರೆ. ಅಂಕಲ್ ನಿಮ್ಗೇನೂ ಆಗೋದಿಲ್ಲ ಅಂಕಲ್, ಆರಾಮ ಇರ್ತೀರಾ ಅಂತ ಹೇಳ್ತಿದ್ರೆ ನನ್ನ ಮಗ್ಳಿಗೆ ನನ್ನ ಕೊನೆಯ ಆಸೆ ಈ ಕರಿಮಣಿ ಅವಳು ಕುತ್ತಿಗೆಲಿ ಬೀಳ್ಬೇಕು ಅನ್ನೋದು ಅಂತ ಹೇಳ್ತಿದ್ದಾರೆ. ಅಂಕಲ್ ನೀವು ಅನ್ಕೋಬಹುದು, ಇವನೇ ನನ್ನ ಮಗಳು ಜೀವನ ಹಾಳು ಮಾಡಿ ಮದ್ವೆ ನಿಲ್ಲಿಸಿ ಇವತ್ತು ಇವನೇ ಮಾತಾಡ್ತಿದ್ದಾನೆ, ಇವನ ಮಾತನ್ನ ಹೇಗೆ ನಂಬೋದು ಅಂತ. ಆದ್ರೆ ಅದು ತಪ್ಪು ಕಲ್ಪನೆಯಿಂದ ಆಗೋಯ್ತು. ಈ ಕರ್ಣ ಯಾರಿಗೂ ಅನ್ಯಾಯ ಮಾಡೋನಲ್ಲ. ಇವನಿಂದ ಆಗಿರುವ ಅನ್ಯಾಯನ ಸರಿಪಡಿಸೋದಕ್ಕೆ ನನ್ನ ಜೀವ ಬೇಕಿದ್ರೆ ಪಣವಾಗಿಡ್ತೀನಿ, ನನ್ನ ಜೀವ ಬೇಕಿದ್ರು ಕೊಡ್ತೀನಿ, ಆದ್ರೆ ಆಗಿರೋ ತಪ್ಪನ್ನ ಸರಿಪಡಿಸ್ತೀನಿ. ನಿಮ್ಮ ಮಗಳ ಜೀವನನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಅವ್ರು ಚೆನ್ನಾಗಿರ್ತಾರೆ ಜೀವನದಲ್ಲಿ, ನಾನು ನಿಮಗೆ ಮಾತು ಕೊಡ್ತೀನಿ ಅಂಕಲ್ ಅಂತ ಹೇಳ್ತಿದ್ದಾಗೆ ಕರಿಮಣಿನ ನಂಬಿಕೆ ಇಟ್ಟು ವಿಶ್ವನಾಥ್ ಅಂಕಲ್ ಕರ್ಣನಿಗೆ ಕೊಡ್ತಾರೆ. ಕೈ ಮುಗಿತಾರೆ. ಆಪರೇಷನ್ ಥಿಯೇಟರ್ಗೆ ಹೋಗೋಕ್ಕೂ ಮುನ್ನ ನನ್ನ ಮಗಳನ್ನ ನಿನ್ನ ಕೈಗೆ ಒಪ್ಪಿಸಿ ಹೋಗ್ತಿದ್ದೀನಿ ಅನ್ನೋ ಅರ್ಥದಲ್ಲಿ ಫೈನಲಿ ಹೊರಡ್ತಾರೆ. ನಂತರ ಈ ಕಡೆ ಸಾಹಿತ್ಯ ಬಂದು ಕರ್ಣನ್ ನೋಡಿದ ಕೋಪ ಮಾಡ್ಕೋತಾಳೆ, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತದಾಗೆ. ಡಾಕ್ಟರ್ ಒಳಗಡೆ ತುಂಬಾನೇ ಪ್ರಯತ್ನ ಪಡ್ತಾರೆ, ಬಟ್ ಯಾವುದೂ ಕೂಡ ಸಫಲ ಆಗಲ್ಲ. ಹೊರಗಡೆ ಬರ್ತದಾಗೆ ನಾವು ನಮ್ಮ ಪ್ರಯತ್ನ ಎಲ್ಲ ಮಾಡಿದೀವಿ, ನೀನೇ ಇದ್ರೂ ಕೂಡ ಮಿರಕಲ್ ಆಗಬೇಕು ಅಷ್ಟೇ. ಹಾಸ್ಪಿಟಲ್ನಿಂದಾನೇ I C you patients ಹೋಗ್ಬಾರ್ದು, ಇನ್ನು ಹೊರಗಡೆ ಹೋಗಿ ಬಂದಿದ್ದಾರೆ, ಬ್ಲಡ್ ಬ್ರೈನ್ಗೆ ಹೋಗ್ತಾ ಇಲ್ಲ ಸರಿಯಾಗಿ, ಇನ್ನೇನು ಮಾಡೋಕ್ಕಾಗತ್ತೆ, ಏನೂ ಕೂಡ ಮಾಡೋಕ್ಕಾಗಲ್ಲ. ಆದರೂ ಕೂಡ ದೇವ್ರಿಗೆ ಭಾರ ಬಿಡ್ತೀವಿ. ನಿಮ್ಮ ತಂದೆ ಕೋಮಾಗ ಹೋಗಿದ್ದಾರೆ, ನಾಳೆ ಎಚ್ಚರ ಆಗ್ಬೋದು, ವರ್ಷ ಆದಮೇಲೆ ಎಚ್ಚರ ಆಗ್ಬೋದು, ಎಚ್ಚರ ಆಗದೆ ಕೂಡ ಇರ್ಬೋದು ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣ ಕುಸ್ತು ಹೋಗ್ತಾನೆ. ಆ ಕರಿಮಣಿ ಹಿಡ್ದು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಅನ್ಕೊಂಡಿದ್ದೆ. ಅವ್ರು ಹೇಳಿದ ಕೊನೆಯ ಮಾತುಗಳನ್ನ ನೆನಪು ಮಾಡ್ಕೋತಾನೆ. ಅದನ್ನ ನಿಜ ಮಾಡಿ ಅವರ ಆಸೆ ತೀರಿಸ್ಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಿದ್ರೆ ಈ ಕಡೆ ತನ್ನ ಅಪ್ಪನ ಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ ಸಾಹಿತ್ಯ ತಾತನ ಜೊತೆ. ಅಪ್ಪ ಎದೇಳಪ್ಪ ಅಂತ ಹೇಳ್ತಿದ್ರು, ಅವ್ರಿಗೆ ಎಚ್ಚರ ಆಗ್ತಿಲ್ಲ. ನಂತರ ಈ ಕಡೆ ಕರ್ಣ ದತ್ತವ್ರ ಮನೆಗೆ ಹೋಗಿದ್ದಾರೆ. ಹೋಗಿ ಇಲ್ಲಿ ಸಾಹಿತ್ಯ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವ್ರ ಮದ್ವೆ ಕೂಡ ಆಗಿಲ್ಲ, ನನ್ನ ಫ್ರೆಂಡ್ ಪ್ರೀತಿ ಮಾಡಿದ ಹುಡುಗಿ ಅಂತ ಅವ್ರನ್ನ ಅನ್ಕೊಂಡು ತಪ್ಪು ತಿಳ್ಕೊಂಡು ನಾನು ರೀತಿ ನಾಟಕ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಸಾಹಿತ್ಯ ಅವರು ತಪ್ಪು ಮಾಡದೆ ಅವ್ರ ಜೀವನ ಈ ರೀತಿ ಆಗ್ಬಿಟ್ಟಿದೆ, ಅವ್ರು ಶಿಕ್ಷೆ ಅನುಭವಿಸ್ತಿದ್ದಾರೆ ಅಂತ ಹೇಳ್ತಿದ್ರೆ, ನಿಮ್ಮ ಮಗಂಗೆ ಹೇಳಿ ಮದುವೆ ಆಗೋದಕ್ಕೆ ಅಂತ ಹೇಳಿದ್ರೆ ಈ ಕಡೆ ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಕೊಳ್ಳಲ್ಲ ಅಂತಾರೆ. ಅವ್ರ ಹೆಂಡತಿ ಕೂಡ ಅದೇ ಹೇಳ್ತಾರೆ, because ಮರ್ಯಾದೆ ಹೋಗಿದೆ, ಅವನು ಹೇಳಿದ ಮಾತ್ರಕ್ಕೆ ನಂಬಕ್ಕಾಗಲ್ಲ ಅಂತ. ಆದರೆ ಹೊರಗಡೆ ಬರ್ತಿದ್ದಾಗೆ ಕರ್ಣ, ಈ ಕರ್ಣ ಒಮ್ಮೆ ಮಾತು ಕೊಟ್ಟ ಅಂದರೆ ಅದನ್ನು ಉಳಿಸ್ಕೊಳ್ಳೋ ತನಕ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ. ಆ ಕಡೆ ಕರ್ಣನ ತಂದೆ ಕೂಡ ತನ್ನ ಬರ್ಡೇ ದಿನ ನನ್ನ ಮಗ ನನ್ನ ಜೊತೇಲಿ ಇರಲೇ ಇಲ್ಲ, ಏನೇನೆಲ್ಲ ನಡ್ದೋಯ್ತು, ನನ್ನ ಮಗ ಯಾವತ್ತೂ ಕೂಡ ಅನ್ಯಾಯನೇ ಮಾಡಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಅವ್ನಿಗೆ ಗೊತ್ತಿಲ್ಲದೆ ಒಂದು ಹುಡುಗಿ ಜೀವನ ಹಾಳಾಗೋಗಿದೆ ಅಂತ ತಮ್ಮ ಮೊದಲನೇ ಹೆಂಡತಿ ಹತ್ರ ಹೇಳ್ಕೊತಿರ್ತಾರೆ ಫೋಟೋ ನೋಡಿಕೊಂಡು. ಅಷ್ಟರಲ್ಲಿ ಅಲ್ಲಿಗೆ ಅವರ ಎರಡನೇ ಹೆಂಡತಿ ಅತ್ತೆ ಬರ್ತಾರೆ. ಅತ್ತೆ ಬಂದಿದ್ದೆ, ಹೋ ಮೊದಲನೇ ಹೆಂಡತಿ ನೋಡ್ಕೊಂಡು ಮಾತಾಡ್ತಿದ್ರ, ಅಲ್ಲಿ ನನ್ನ ಮಗಳು ನಿಮಗೆ ನಿಮ್ಮ ಮಗಂಗೆ ಮೊದಲನೇ ಮಗಂಗೆ ಪೆಚಾಡ್ಕೊಂಡು ಸಾಯ್ತಾ ಇದ್ರೆ ಇಲ್ಲಿ ನೀವು ನನ್ನ ಮಗ್ಳಿಗೆ ಮೋಸ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ರ. ಅಯ್ಯೋ ನಾನು ಎಲ್ಲಿಲ್ಲ ಅಂದೆ, ನಿಮ್ಮ ಮಗಳು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾಳೆ, ಸ್ವಂತ ಮಗನಿಗಿಂತ ನನ್ನ ಮಗನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾಳೆ, ಅದರಲ್ಲಿ ಎರಡು ಮಾತಿಲ್ಲ, ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ ಅಂತ ಹೇಳ್ತಿದ್ರೆ ಮತ್ತ್ಯಾಕೆ ಮೊದಲನೇ ಹೆಂಡತಿ ಇಟ್ಕೊಂಡು ಮಾತಾಡ್ತಿರೋದು ನೀವು ಅಂತ ಹೇಳ್ತಿದ್ದಾಗೆ ಮಗಳು ಬರ್ತಾರೆ, ಯಾಕೆ ರೀತಿ ಮಾತಾಡ್ತಿದ್ಯಾ ಆಯಿ ಅಂತ ಹೇಳ್ತಿದ್ರೆ ಇನ್ನೇನು ಸರಿಯಾಗೇ ಮಾತಾಡ್ತಿದ್ದೀನಿ ನಾನು, ಯಾವಾಗಲೂ ಕೂಡ ಕರ್ಣ ನ್ಯಾಯವಂತ, ಏನೂ ತೊಂದರೆನೇ ಆಗಲ್ಲ ಅವನಿಂದ ಅಂತ ಹೇಳ್ತಿದ್ರೆ. ಆದ್ರೆ ಇವಾಗೇನಾಯ್ತು, ಒಂದು ಹುಡುಗಿ ಜೀವನನ ಹಾಳು ಮಾಡಿಬಿಟ್ಟು ಈಗ ಅದನ್ನ ಸರಿಪಡಿಸ್ಕೊಂಡು ಪ್ಯಾತೆ ಹಚ್ಚೋದಕ್ಕೆ ಓಡಾಡ್ಕೊಂಡು ನಿಂತಿದ್ದಾನೆ ಅಂತ ಹೇಳ್ತಿದ್ರೆ ಈ ಕಡೆ ಅವ್ರ ತಂದೆ ಕೂಡ ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ. ಅವನ ಕೋಪ ಅರ್ಜುನ್ ಸೇನೆ ಇವತ್ತು ಇಂಥ ಒಂದು ಪರಿಸ್ಥಿತಿ ಸಂಭವಿಸದೆ ಒಂದು ಹುಡುಗಿ ಜೀವನ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಅಂತೂ ಸಾಹಿತ್ಯ ಅವ್ರ ಮದ್ವೆನ ಮಾಡೇ ತೀರ್ತೀನಿ, ಅವರ ಕುತ್ತಿಗೆಗೆ ಕರಿಮಣಿ ಬೀಳ್ಬೇಕು ಅನ್ನೋದೇ ಅವ್ರ ತಂದೆ ಕೊನೆಯ ಆಸೆ ಆಗಿದೆ, ಅದನ್ನ ನಾನು ಈಡೇರಿಸಿ ಈಡೇರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಕರ್ಣನ ಪ್ರಯತ್ನ ಸಫಲವಾಗದೇ ಇದ್ದಾಗ ಈ ಕಡೆ ತಾನೇ ಕರಿಮಣಿನ ತೊಡ್ಸೋದ್ರ ಮುಖಾಂತರ ಸಾಹಿತ್ಯನ ಮದುವೆ ಆಗ್ತಾರೆ. ಸಾಹಿತ್ಯ ಕರಿಮಣಿ ಮಾಲೀಕ ಕರ್ಣ ಅನ್ನೋದು ಶತಸಿದ್ಧವಾದ ಮಾತು. ಬಟ್ ಅದು ಹೇಗೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.